ನಿಮ್ಮ ಸ್ವಂತ ಮನೆ ಬಾಡಿಗೆ ಮನೆ?
ಬಾಡಿಗೆ ಮನೆ.
ಏನು ಕೆಲಸ ಮಾಡ್ತೀರಿ?
ನಾವು ಕೂಲಿ ಕೆಲಸ ಮಾಡ್ತೀವಿ.
ಓಕೆ, ಯಾವಾಗ ಗೊತ್ತಾಯ್ತು ನಿಮ್ಮ ಕಾರ್ಡ್?
ನಮ್ಗೆ ಆಲೇ 2 ತಿಂಗಳಿಂದ ಹೇಳ್ತಾರೆ, 2 ತಿಂಗಳಿಂದನೂ ಹಂಗೆ ಸರ್.
ಅಧಿಕಾರಿಗಳು ಏನು ಹೇಳಿದ್ರು ಹೋದಾಗ?
ಅಧಿಕಾರಿ ಹತ್ರ ಹೋಗಿಲ್ಲ, ಸೊಸೈಟಿ.
ಸೊಸೈಟಿಲಿ ಏನಂದ್ರು?
ಅದೇ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆ.
ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, rationcard ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಡವರ ಅನ್ನ ಕಿತ್ತಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಅನ್ನ ಕಿತ್ತಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರ ಬಡವರಿಗೆ ಮರಳಿ ಬಿಪಿಎಲ್ ಕಾರ್ಡ್ ನೀಡಬೇಕು. ಕಾರ್ಡ್ ರದ್ದು ಪ್ರಕ್ರಿಯೆ ನಿಲ್ಲಿಸದಿದ್ರೆ ರಾಜ್ಯಾದ್ಯಂತ ಸರ್ಕಾರಿ ಕಚೇರಿಗಳಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗುವುದು ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಎಚ್ಚರಿಕೆ ನೀಡಿದ್ದಾರೆ.
ನಿಕಟಪೂರ್ವ ನಗರಸಭಾ ಸದಸ್ಯರು, ಪದಾಧಿಕಾರಿಗಳೆಲ್ಲರೂ ಇದ್ದಾರೆ. ಅವರೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ ಈ ಬಡವರ ಪರವಾಗಿ ಇವತ್ತು ಪ್ರತಿಪಕ್ಷದ ನಾಯಕರಲ್ಲಿ ಮನೆ ಮನೆ ಭೇಟಿ ಕೊಡುವಂತದ್ದಾಗಿದೆ. ಇದು ಬರೀ ಪಕ್ಷಿ ನೋಟ, ಇಲ್ಲಿ ಲಕ್ಷಾಂತರ ಜನಕ್ಕೆ ಅನ್ಯಾಯ ಆಗಿದೆ. ಹಾಗಾಗಿ ವಿಚಾರದಲ್ಲಿ ನರೇಂದ್ರ ಗೋಪಾಲಯ್ಯನವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಈಗ ತಮ್ಮನ್ನೆಲ್ಲ ಕುರಿತು ನರೇಂದ್ರ ಬಾಬು ಅವರು, ಮಾಜಿ ಶಾಸಕರು ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ. ಒಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಬಿಪಿಎಲ್ ಕಾರ್ಡ್ ಬೇಕು, ಒಂದು ಪೆನ್ಷನ್ ತಗೋಬೇಕಾದ್ರೆ ಬಿಪಿಎಲ್ ಕಾರ್ಡ್ ಬೇಕು, ಒಂದು ಸ್ಕೂಲ್ಗೆ ಅಡ್ಮಿಷನ್ಗೆ ಅಪ್ಲೈ ಮಾಡ್ಬೇಕಾದ್ರೆ ಬಿಪಿಎಲ್ ಕಾರ್ಡ್ ಬೇಕು. ಇವತ್ತು ಪ್ರತಿಯೊಂದಕ್ಕೂ ಸಹ ಬಡವರಿಗೆ ಆಶಯವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದಲ್ಲಿ ಬಹಳ ಸ್ಪಷ್ಟವಾಗಿದೆ, ಆಹಾರ ಖಾತ್ರಿ ಯೋಜನೆಯಲ್ಲಿ ಬಡವರಿಗೆ ಆಹಾರ ಕೊಡಬೇಕು ಅಂತ ಹೇಳಿ. ಇದನ್ನೆಲ್ಲ ಕಡೆಗಣಿಸಿ ಬಡವರ ವಿರೋಧಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದನ್ನ ಖಂಡಿಸ್ತಾ ಇವತ್ತು ಅಶೋಕ್ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ 224 ಕ್ಷೇತ್ರಗಳಲ್ಲೂ ಈ ಆಂದೋಲನವನ್ನ ತೆಗೆದುಕೊಂಡು ಹೋಗ್ತೇವೆ ಅಂತಕ್ಕಂಥ ಹೇಳಿ ಜನರು ಅಷ್ಟೇ ಈ ಸಂದರ್ಭ ಅರ್ಥ ಮಾಡ್ಕೊಳ್ಬೇಕು, ಯಾರು ಜನಪರವಾಗಿದ್ದಾರೆ. ಈಗಷ್ಟೇ ಅಶ್ವಥ್ ನಾರಾಯಣ ಅವರು ಹೇಳಿದ್ರು, 5 ಕೆಜಿ ಅಕ್ಕಿಯನ್ನ ಪ್ರತಿಯೊಬ್ಬ ವ್ಯಕ್ತಿಗೆ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ರು. ಇವತ್ತು ಗೋಪಾಲೇಂದ್ರ ಆಹಾರ ಸಚಿವರಾಗಿದ್ದಾಗ ಬಹುಶಃ ನಿಮ್ಗೆಲ್ಲ ಗೊತ್ತಿದೆ ಹೇಗೆ ಕರೋನಾ ಸಂದರ್ಭದಲ್ಲೂ ಸಹ ನರೇಂದ್ರ ಮೋದಿ ಅವರು ಆಹಾರ ಭದ್ರತೆಯನ್ನ ಕಾಪಾಡಿದ್ರು. ಈ ಸಂದರ್ಭದಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು, ಯಾರು ಜನರ ಪರ ಯಾರು ಜನರ ವಿರೋಧಿ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಇವತ್ತು ಈ ಆಂದೋಲನದಲ್ಲಿ ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಈ ಒಂದು ನೋವನ್ನ ವ್ಯಕ್ತಪಡಿಸ್ತಕ್ಕಂಥ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ನಿಮ್ಮೆಲ್ಲರಿಗೂ ನಾನು
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ವೃಷಭಾವತಿ ನಗರ, ನಂದಿನಿ ಲೇಔಟ್ಗಳಲ್ಲಿ ಬಿಪಿಎಲ್ ಕಾರ್ಡ್ ರದ್ದುಗೊಂಡ ಕುಟುಂಬವರನ್ನು ಶಾಸಕರಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ಮತ್ತು ಕೆ ಗೋಪಾಲಯ್ಯ ಅವರೊಂದಿಗೆ ಭೇಟಿ ಮಾಡಿ ಸಮಸ್ಯೆ ಆಲಿಸಿದರು.
ಸಸ್ಪೆನ್ಷನ್ ಅಂದ್ರೆ ಸಸ್ಪೆನ್ಷನ್ ಇಟ್ಕೊಳ್ರಿ, ರೇಷನ್ ಕೊಡ್ತಾ ಇರ್ಬೇಕು. ಸಸ್ಪೆನ್ಷನ್ ನೀವು ಇಟ್ಕೊಳ್ರಿ, ರೇಷನ್ ಕೊಡ್ತಾ ಇರ್ಬೇಕು. ನಿಮ್ದು ಯಾವಾಗ ರದ್ದು ಆಗ್ತದೆ ಅವಾಗ ರೇಷನ್.
ಅದರಲ್ಲಿ ನಾನು ಕಡಿಮೆ ಅಂತಂದ್ರು ಆ ಸ್ಕೀಮಲ್ಲಿ ಒಂದು 4-5 ಲಕ್ಷ ಇಡೀ ರಾಜ್ಯದಲ್ಲಿ ಸಿಗ್ತವೆ. ಆಧಾರ್ ಕಾರ್ಡ್ ಇಂದ ಪಾನ್ ಕಾರ್ಡ್ಗೆ ಪೆನಾಲ್ಟಿ ಕಟ್ಟಿದಾರಲ್ಲ, ಅವ್ರು ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋದಲ್ಲ.
ಲೇಟ್ ಆಗಿದ್ದಕ್ಕೆ ಪೆನಾಲ್ಟಿ ಕಟ್ಟಿದ್ದಾರೆ. ಎರಡನೇದು, ನನ್ನ ಸುತ್ತಮುತ್ತ ನಾನು ಮಾಹಿತಿ ತಗೊಂಡಿರ್ತಕ್ಕಂಥದ್ದು, ಲೋನ್ ಬೇಕು, 2 ಲಕ್ಷನೋ 3 ಲಕ್ಷನೋ 5 ಲಕ್ಷ ಲೋನ್ ಬೇಕು, 3 ವರ್ಷದ IT returns ಕೇಳ್ತಾರೆ. ಆ 3 ವರ್ಷದ ನಿಲ್ಲಂತ ತಗೊಂಡಿದ್ದಾರೆ. ಇನ್ಕಮ್ ಟ್ಯಾಕ್ಸ್ಗೆ ಅದನ್ನ ನಿಲ್ಲಂತ ಕೊಟ್ಟಿದ್ದಾರೆ, ಅವನ್ನು ಕ್ಯಾನ್ಸಲ್ ಮಾಡಿದ್ದೀರಾ? ಒಂದು ಕಾಲೇಜಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳದು, 2 ಆಧಾರ್ ಕಾರ್ಡಿಂದ ಪಾನ್ ಕಾರ್ಡ್ಗೆ ಲಿಂಕ್ ಆಗ್ತಕ್ಕಂಥದ್ದು, ಈ 3 ಸಿಸ್ಟಮಲ್ಲಿ ತೆಗೆದ್ರೆ 80 ಭಾಗ ಕರೆಕ್ಟಾಗಿರ್ತಕ್ಕಂಥದ್ದು ಸಿಗ್ತವೆ.
ಈಗ ಎಷ್ಟು ರದ್ದು
ಈಗ
ರಿವೋಕ್ ಮಾಡ್ಕೊಡ್ತೀವಿ ಸರ್.
ಮಾಡಿದಾರೆ ಒಟ್ಟು?
ನಾವು ಯಾವುದೇ ರದ್ದು ಮಾಡಿಲ್ಲ.
ಅಲ್ಲ, ಸಸ್ಪೆನ್ಷನ್ ಅಲ್ಲಿ
ಸಸ್ಪೆನ್ಷನಲ್ಲಿ 800 ಕಾರ್ಡ್ಸ್ ಮಾಡಿದ್ದೀವಿ ಸರ್.
ಇಲ್ಲೊಂದು ಕಡೆ ಮಾತ್ರ, ಎಲ್ಲಿ ನಮ್ಮ ಕ್ಷೇತ್ರದಲ್ಲಿ
ಸರ್
ನಿಮ್ ಜೋರಿ ಸರ್, ಇಡೀ ರಾಜ್ಯದ್ದೇನಿಲ್ಲ ಮಾಹಿತಿ.
ಇಲ್ಲ ಸರ್.
ಇವೆಲ್ಲ ಏನು ಅದೇನಾ ಡಾಕ್ಯುಮೆಂಟ್?
ಇದು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಡೈರೆಕ್ಷನ್ ಸರ್, ವೀಡ್ ಔಟ್ ಮಾಡಲಿಕ್ಕೆ ಅನರ್ಹರನ್ನು, ಅದು ಒಂದಿದೆ ಸರ್
ಯಾವಾಗ ಬರ್ದಿರೋದು?
ಇತ್ತೀಚೆಗೆ ಸರ್.
22.
ಇನ್ನು ಕೆಲವೊಂದು ನಾವು ಮಾಡಿರೋದು ಸರ್. ಇದೆಲ್ಲ IT returns ಇವ್ರದ್ದು ಟೋಟಲ್ ಇನ್ಕಮ್ ರಿಟರ್ನ್ ಸರ್.
ಏನು
ಇದು 4,68,000 ಇದೆ. ಸೊ ಇನ್ನು 5,32,000 ಇದೆ.
ಅದೇ ಒಬ್ಬೊಬ್ರದ್ದು ಇಂಡಿವಿಜುವಲ್
ಇಂಥ ಇಂಡಿವಿಜುವಲ್ ನಾವು ಕನ್ವರ್ಷನ್ ಮಾಡಿರೋದು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಸರ್. ಈ ಥರ ಪರಿಶೀಲನೆ ಮಾಡಿ ನಾವು ಕ್ರಮ ತಗೋತಾ ಇದ್ದೀವಿ. ಅರ್ಹರಿದ್ದಲ್ಲಿ ಸಸ್ಪೆನ್ಷನ್ ಇಮಿಡಿಯೇಟ್ ರಿವೋಕ್ ಮಾಡ್ಕೊಡ್ತೀವಿ ಸರ್.
ಇಲ್ಲಮ್ಮ, ಅದನ್ನೇ ನೀವು ಫಸ್ಟೇ ನೋಟಿಸ್ ಕೊಟ್ಬಿಟ್ಟು ಆಮೇಲೆ ರಿಜೆಕ್ಟ್ ಮಾಡ್ಬೋದಲ್ಲ.
ನೋಟಿಸ್
ಈಗ ನೋಟಿಸ್ ಕೊಟ್ಬಿಟ್ಟು ಒಂದು ವಾರದೊಳಗಡೆ ನೀವು ದಾಖಲೆ ಕೊಡಿ, ಇಲ್ಲ ಅಂದ್ರೆ ರಿಜೆಕ್ಟ್ ಅನ್ಬೇಕಾಯ್ತು.
ನಾವು ಈಗ ಕರೆಕ್ಟಾಗಿ ಇರೋರಿಗೆ 2 ತಿಂಗಳು ಇದನ್ನ ಅಕ್ಕಿ ಸಿಕ್ಕಿಲ್ಲ, ಕರೆಕ್ಟಾಗಿರ್ತಕ್ಕಂಥವ್ರಿಗೆ.
ಹೌದು ಹೌದು ಸರ್, ಹಾಂ ಇದಾವೆ ಸರ್, ರಿವೋಕ್ ಹೌದು ಸರ್,
ನೀವು ಬನ್ನಿ, ಈಗ ನಮ್ಮ ಮನೆಯಿಂದ ಪಕ್ಕದಲ್ಲಿ ಅವನು ಬೋಂಡ ಮಾಡ್ತಾನೆ, ಈಗ ಬೋಂಡನೂ ಮಾಡ್ತಿಲ್ಲ ಅವನು.
ಇವಾಗ ಹೋಗಿದ್ರಲ್ಲ
ರಿವೋಕ್ ಮಾಡಿಕೊಡ್ತೀವಿ ಸರ್.
ಹೋಗಿದ್ವಲ್ಲ ಅದೇ, ಹಾಂ,
ನಮ್ಮಲ್ಲಿ ಕೆಲವು ಸ್ಯಾಂಪಲ್ ಸರ್ ಕನ್ವರ್ಷನ್ ಮಾಡಿರೋದು, ಅವ್ರದ್ದು ಇನ್ಕಮ್ ಎಲ್ಲ ಇದೆ ಸರ್. ಅಂದರೆ ನಾವು ನೋಡಿನೂ ಮಾಡಿದ್ದೀವಿ ಸರ್, ನಮಗೆ
ಅಲ್ಲಮ್ಮ, ನಿಮ್ಮ IT payers ಅಂದ್ರೆ ಈ HAL ಇವೆಲ್ಲ ಇದೆಯಲ್ಲ ಮಾಡಿ, ಅದಕ್ಕೆ ಯಾರು ಅಬ್ಜೆಕ್ಷನ್ ಮಾಡಲ್ಲ. ಇಲ್ಲಿ ಕೂತಿದ್ದಾರೆ ಯಾರು? ಅವರೆಲ್ಲ ಯಾರು ಬಡವರೇ ಅಲ್ಲ.
ಅದೇ
ಅವರೆಲ್ಲ IT
ಅಂದ್ರೆ IT returns file ಮಾಡೋದಕ್ಕೂ IT returns ಕಟ್ಟೋದಕ್ಕೂ ವ್ಯತ್ಯಾಸ ಇದೆ.
yes sir, yes sir, yes sir.
5 lakh ರೂಪಾಯಿ ಮೇಲಿದ್ರೆ ಮಾತ್ರ IT returns
ಹ್ಞೂ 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 returns S
file ಮಾಡೋದಕ್ಕೆ ಇವತ್ತು ಎಲ್ಲರೂ TDS ಆಗುತ್ತೆ, ಫೈಲ್ ಮಾಡ್ತಾರೆ
ನ್ಯಾಯಾಲಯದ ಅದೇ
ಹೌದು, ಅದು ಸಸ್ಪೆನ್ಷನ್ ರಿವೋಕ್ ಮಾಡಿಕೊಡ್ತೀವಿ ಸರ್ ಬಂದು.
ನ್ಯಾಯಾಲಯದ ಆದೇಶ ಏನು?
ಮಾಡಬೇಕು. ಮತ್ತು ನಿಮಗೆ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಪ್ರಕಾರ ವಿಧವೆ,
ನ್ಯಾಯಾಲಯದ
ಎಸ್ ಹ್ಞೂ
ಅಂಗವಿಕಲ ಮತ್ತು ರೋಗಗ್ರಸ್ತವಾಗಿರುವಂಥ ವ್ಯಕ್ತಿ ಇವರಿಗೆಲ್ಲ ಆಟೋಮೆಟಿಕ್ ಆಗಿ ರೈಟ್ಸ್ ಇದೆ.
ಹ್ಞೂ ಎಸ್ ಸರ್, ಎಸ್ ಸರ್. ಮಾಡಿ.
ಸರಿಯಮ್ಮ, ಇದನ್ನ ನಾವು
ನಂತರ ಮಾತನಾಡಿ, ಜನರಿಗೆ ಅನ್ನ ಕೊಡಬೇಕಿದ್ದ ಸರ್ಕಾರ ಅನ್ನಕ್ಕೆ ಕನ್ನ ಹಾಕುವ ಕೆಲಸ ಮಾಡ್ತಾ ಇದೆ. ಯಾರು ಹಸಿವಿನಿಂದ ಸಾಯಬಾರದು ಅಂತ ಪ್ರಶ್ನೆ ಸರ್ಕಾರಕ್ಕೆ ಇರಬೇಕು. ಬಿಪಿಎಲ್ ಕಾರ್ಡ್ ಕಳೆದುಕೊಂಡವರು ಯಾರೂ ಶ್ರೀಮಂತರಲ್ಲ, ಕಾರಿನಲ್ಲಿ ಓಡಾಡುವುದು ಇಲ್ಲ. 2 ವರ್ಷದ ಮಗು ಇರುವ ಮಹಿಳೆ ಗಾರ್ಮೆಂಟ್ ಕೆಲಸಕ್ಕೆ ಹೋಗಲು ಆಗ್ತಾ ಇಲ್ಲ. ಅಂಗವಿಕಲ ವ್ಯಕ್ತಿಯೊಬ್ಬ ರಸ್ತೆ ಬದಿಯಲ್ಲಿ ಬಜ್ಜಿ ಮಾರಾಟ ಮಾಡ್ತಾ ಇದ್ದು ಅನಾರೋಗ್ಯದಿಂದಾಗಿ ಕೆಲಸಕ್ಕೆ ಹೋಗ್ತಿಲ್ಲ. ಇಂತಹ ಬಡ ಕುಟುಂಬದ ಜನರ ಮನೆಗೆ ಸಿಎಂ ಸಿದ್ದರಾಮಯ್ಯ ಕನ್ನ ಹಾಕಿದ್ದಾರೆ ಅಂತ ದೂರಿದ್ರು.
ಎಲ್ಲ ಜೆರಾಕ್ಸ್ ಕೊಟ್ಕೊಂಡು ಸರಿ ಹೋಯ್ತು ಹೋಗು ಅಂತಂದ್ರು. ಈ ತಿಂಗಳು ಅಕ್ಕಿ ತಗೊಳಕ್ ಹೋಗಿದ್ದಕ್ಕೆ ಇಲ್ಲ, ಕ್ಯಾನ್ಸಲ್ ಆಗಿದೆ.
ಹ್ಯಾಂಡಿಕ್ಯಾಪ್
ಎಲ್ಲಿ?
ಪೆನ್ಷನ್ ಬರುತ್ತೆ.
ಇದು ಪೆನ್ಷನ್ ಬರಲ್ಲ ನಿಮ್ಗೆ?
800 ಬರ್ತದೆ, 800 ಬರ್ತದೆ. ಅದು 50% ಕೊಟ್ಟಿದ್ದಾರಲ್ಲ.
ಹಾ, 50%.
ಚಂದ್ರು ಈಗ ಅದನ್ನು ಹೊಂಟೋಯ್ತದೆ.
ಇಲ್ಲ ಅಂದ್ರೆ
ಆದಾಯ ಕಮ್ಮಿ.
ಇದು ಕೊಡಮ್ಮ. ಇದು ಮೊದ್ಲಿದ್ದಿದ್ದ ಇದು
ಈಗ ಇದು IT payer ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಆಗಿದೆ ಸರ್.
ಈಗಿಲ್ಲ.
ಇದನ್ನ ಈ ತರ ಇನ್ನೊಂದು ಕುಟುಂಬ ಅಜ್ಜಿ ಇಲ್ಲ.
ಇನ್ನೊಬ್ಬರು ಯಾರಮ್ಮ?
ಯಾವ ಕಾರಣದಲ್ಲಿ ಹಿಂದೆ ಪಡೆದವ್ರಂತೆ? ಯಾವ ಕಾರಣದಲ್ಲಿ ಹಿಂದೆ ಪಡೆದವ್ರೆ? ಏನ್ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ
IT payer.
ಬಾ ಯಾರು
ರೈಟ್ ಬರಮ್ಮ, ಈ ಕಡೆ ಬಾ ಅಕ್ಕ, ಇವ್ರನ್ನ ಈ ಕಡೆ ಬರಕ್ ಹೇಳಿ.
ಕ್ಯಾನ್ಸಲ್ ಆಗಿರೋರು ಬಾ.
ಈ ಕಡೆ ಬನ್ನಿ ಅಮ್ಮ.
ಅವ್ರು
ಅಲ್ಲ, ನೀನ್ ಬಾ ಆ ಕಡೆಗೆ.
ದೂರ ಹೋಗಮ್ಮ ನೀನು. ನಂದು
ಮಾಮ
ಗೋಪಣ್ಣ ಪಕ್ಕ ಬಾ.
ನಿಂದು ಕ್ಯಾನ್ಸಲ್ ಆಗೈತಾ? ನಿಮ್ಮ ಅಜ್ಜಿನ
ಯಾರಮ್ಮ? ಪ್ರೇಮಮ್ಮ
ಸ್ವಲ್ಪ ಹಿಂದೆ ಹೋಗಿ.
ಇನ್ನ ಹಿಂದೆ ಕೂಲಿ ಕೆಲ್ಸನಾ?
ಸ್ವಂತ ಮನೆನಾ ಬಾಡಿಗೆ ಮನೆನಾ?
ಸಾರಿಗೆ ಹೇಳ್ಬಿಟ್ಟು ಒಂದ್ಸಲಿ
ಎಷ್ಟು ವರ್ಷದಿಂದ?
ಅಲ್ಲ, ಅಲ್ಲಿ ಫೋನ್ ಮಾಡಿ ಕನೆಕ್ಟ್ ಮಾಡ್ಕೊಡ್ತಾನೆ.
ಕ್ಯಾನ್ಸಲ್ ಆಗೈತಾ ಈಗ?
ಏನಂತ ಹೇಳಿದಾರವ?
ಸರ್, ಎಲ್ಲನೂ under suspension IT payer list ಅಂತ ಬರ್ತಾ ಇದೆ. ಕಂಪ್ಯೂಟರ್ ತೆಗೆದ್ರೆ ಎಲ್ಲ ಅವರ ಇದನ್ನ IT payer ಅಂತ ಬರ್ತಾ ಇದೆ. ಇವ್ರ ಮೇಲೆ ಯಾರೋ ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ತದವ್ರಿಲ್ಲ. ಇವ್ರ ಮೇಲೂ ಗೌರ್ಮೆಂಟ್ ಕೆಲಸಕ್ಕೆ ಯಾರೋ.
ಅವ್ರನ್ನೊಂದು ಮತ್ತೆ ಮಾತಾಡಿಸ್ತೀರ ಅವ್ರನ್ನ?
ನಂತರ ಮಾತನಾಡಿದ ಶಾಸಕ ಗೋಪಾಲಯ್ಯ ಅವರು, ನನ್ನ ಮತಕ್ಷೇತ್ರದ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಸುಮಾರು 800ಕ್ಕೂ ಹೆಚ್ಚು ಬಿಪಿಎಲ್ ಕಾರ್ಡ್ ರದ್ದಾಗಿದ್ದು, ಆಹಾರ ಇಲಾಖೆ ಅಧಿಕಾರಿಗಳು ಸರಿಯಾದ ಮಾಹಿತಿ ತೆಗೆದುಕೊಳ್ಳದೆ ಕಚೇರಿಯಲ್ಲಿ ಕುಳಿತು ಕಾರ್ಡ್ಗಳನ್ನು ರದ್ದು ಮಾಡಿರುವುದು ಖಂಡನೀಯ. ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಕಾರ್ಡ್ ರದ್ದು ಪ್ರಕ್ರಿಯೆಯಲ್ಲಿ ನಿಲ್ಲಿಸಬೇಕು. ಮತ್ತೆ ಯಾರು ಅರ್ಹರಿದ್ದರೂ ಅವರಿಗೆ ಬಿಪಿಎಲ್ ಕಾರ್ಡ್ಗಳನ್ನು ಕೂಡಲೇ ವಾಪಸ್ ನೀಡಬೇಕು. ಇಲ್ಲವಾದಲ್ಲಿ ಇವರ ಶಾಪ ಸರ್ಕಾರಕ್ಕೆ ತಟ್ಟಲಿದೆ ಅಂತ ಗೋಪಾಲಯ್ಯ ಸರ್ಕಾರವನ್ನು ಒತ್ತಾಯಿಸಿದರು.
rationcard ಅನ್ನ ರದ್ದು ಮಾಡ್ತಾ ಇರುವಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ, rationcard ಅನ್ನ, ಬಡವರ rationcard ಅನ್ನ ರದ್ದು ಮಾಡ್ತಾ ಇರುವಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಬಂಧುಗಳೇ, ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂತ ಅಶ್ವಥ್ ನಾರಾಯಣ್ ಅವರು, ನಮ್ಮ ಗೋಪಾಲಯ್ಯನವರು ಇದೇ ಇಲಾಖೆಯಲ್ಲಿ ಕೆಲಸ ಮಾಡಿದ್ರು, ಆರೋಗ್ಯ ಆಹಾರ ಇಲಾಖೆಯಲ್ಲಿ. ನೆರೆ ಬಾಬು ಅವರು, ನೆಲ ಬಾಬು ಅವರು, ಸಪ್ತಗಿರಿ ಗೌಡ ಅವರು, ನಮ್ಮೆಲ್ಲ ಮುಖಂಡರು. ನಾವೆಲ್ಲ ಇಲ್ಲಿ ಬಂದಿರುವಂಥದ್ದು ಅನ್ನ ಕೊಡಬೇಕಾಗಿದ್ದಂತ ಸರ್ಕಾರ ಅನ್ನಕ್ಕೆ ಕನ್ನ ಹಾಕುವಂತ ಕೆಲಸ ಮಾಡ್ತಾ ಇದೆ. ಇದು ನ್ಯಾಯನ? ಇದು ಧರ್ಮನ? ಸರ್ಕಾರದ ಕೆಲಸ ಏನು? ಅನ್ನ ಕೊಡುವಂಥದ್ದು. ಯಾರು ಹಸಿವಿನಿಂದ ಒಬ್ರು ಈ ರಾಜ್ಯದಲ್ಲಿ ಸಾಯಬಾರದು, ಯಾರು ಹಸಿವಿನಿಂದ ಸಾಯಬಾರದು, ಅದು ಸರ್ಕಾರದ ಮೂಲ ಉದ್ದೇಶ. ಈಗ ನಮ್ಮ ಗೋಪಾಲಣ್ಣನು ಹೇಳಿದ್ರು, ಕ್ಯಾಮ್ರಾನ ದಯವಿಟ್ಟು ಇವ್ರ ಮಕ್ಕಳಿಗೆಲ್ಲ ತಿರುಗಿಸಿ, ದಯವಿಟ್ಟು. ಇವ್ರ rationcard ಎಲ್ಲ ರದ್ದಾಗೈತೆ. ಇವ್ರ rationcard ಎಲ್ಲ ಯಾರು ಬೇಕಾದ್ರೂ ಚೆಕ್ ಮಾಡಿ, ಬೋಗಸ್. ಇವ್ರು ಯಾರಾದ್ರೂ ಸಾಹುಕಾರ ಇದಾರ, ಇವರು ಸಿರಿವಂತರಿದಾರ, ಸರ್ಕಾರಿ ನೌಕರರಿದಾರ, ಇವರು ಕಾರಲ್ಲಿ ಓಡಾಡ್ತಾರ? ಯಾರು ಇಲ್ಲ, ಎಲ್ಲ ಬಡವರು. ಈಗ ಒಬ್ರು ಹೇಳಿದ್ರು, ಇಲ್ಲಿ ಕೂತಿದ್ದಾರೆ, ಮಗು ಸಣ್ಣ ಮಗು, 2 ವರ್ಷದಿಂದ ಅಮ್ಮ ಗಾರ್ಮೆಂಟ್ ಕೆಲಸ ಹೋಗ್ತಾ ಇದೆ, ಕೆಲ್ಸಕ್ಕೆ ಹೋಗಕ್ಕಾಗ್ತಾ ಇಲ್ಲ, ಸಣ್ಣ ಮಗು ಇರೋದ್ರಿಂದ ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇಲ್ಲ. ನಾನು ಏನ್ ಮಾಡ್ಬೇಕು, ಈಗ rationcard ರದ್ದಾಗಿದೆ ಅಂತ ಹೇಳ್ತಾರೆ. ಇನ್ನೊಬ್ರು ಹ್ಯಾಂಡಿಕ್ಯಾಪ್ಟ್, ರಸ್ತೆ ಬದಿಯಲ್ಲಿ ಬೋಂಡ, ಸಾಯಂಕಾಲದ ಹೊತ್ತು ಬೋಂಡ ಹಾಕಿ ಮಾರ್ತಕ್ಕಂಥವ್ರು, ಅವ್ರು ಹ್ಯಾಂಡಿಕ್ಯಾಪ್ಟ್ ಆಗಿ ಬೆನ್ನು ಬಂದು ಅವರು ಕೆಲ್ಸಕ್ಕೆ ಹೋಗ್ತಾನೆ ಇಲ್ಲ. ಇಲ್ಲಿರುವಂತ ತಾಯಂದಿರು ಯಾರ್ಯಾರು ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಇದೇ ರೇಷನ್ ಬರುವಂತ ಅನ್ನದ ಮೇಲೆ ಡಿಪೆಂಡ್ ಆಗಿರುವಂತ ಒಬ್ಬ ಬಡ ಕುಟುಂಬದ ಜನ ಇವರು. ಈ ಬಡ ಕುಟುಂಬದ ಜನಕ್ಕೆ ನೀವು ಕನ್ನ ಹಾಕಿದಿರಲ್ಲ ಸಿದ್ದರಾಮಯ್ಯನವರೇ, ಈ ಸರ್ಕಾರಕ್ಕೆ ಏನಾನ ಮಾನ ಮರ್ಯಾದೆ ಇದೆಯಾ? ನೀವು ನಿನ್ನೆನೂ ಕೂಡ ಭಾಷಣದಲ್ಲಿ ಹೇಳಿದ್ದೀರಾ, ಏನ್ರಿ IT ಕಟ್ಟೋರ್ಗೆಲ್ಲ ಕೊಡ್ಬೇಕಾ ಅಂತ ಕೇಳಿದ್ದೀರಾ. ನೀವು ಮುಖ್ಯಮಂತ್ರಿಗಳಾಗಿರುವಂತವ್ರು, 14 ಬಡ್ಜೆಟ್ ಮಂಡನೆ ಮಾಡಿರುವಂತವ್ರು, ನಿಮ್ಗೆ ಈ ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ನಾನು ಏನ್ ಹೇಳಿ?
ಯೋಜನೆಯಲ್ಲಿ ಬಡವರ ಕಾರ್ಡ್ಗಳನ್ನ ರದ್ದುಪಡಿಸಿದೆ, ಅವರಿಗೆ ಮತ್ತೆ ವಾಪಸ್ಸು ಕೊಡಬೇಕು ಅಂತಕ್ಕಂಥದ್ದನ್ನ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ನಾಯಕರಾದ ಅಶೋಕಣ್ಣವರ ನೇತೃತ್ವದಲ್ಲಿ, ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ ಅವರ ನಾಯಕತ್ವದಲ್ಲಿ, ಇವತ್ತು ನನ್ನ ಜೊತೆಯಲ್ಲಿ ನಮ್ಮ ನರೇಂದ್ರ ಬಾಬು ಅವರು, ಮಾಜಿ ಶಾಸಕರು, ನಮ್ಮ ಎಲ್ಲಾ ಮುಖಂಡರುಗಳು, ಈ ವಾರ್ಡ್ನ ಎಲ್ಲಾ ಮುಖಂಡರುಗಳು, ಮಂಡಲದ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ನಮ್ಮ ಸಪ್ತಗಿರಿ ಗೌಡರು ಎಲ್ಲರೂ ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಕುಳಿತಿರ್ತಕ್ಕಂಥ ಹೆಣ್ಣು ಮಕ್ಕಳು IT payer ಆಗಿ ಕಾಣ್ತಾರ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಪ್ರಶ್ನೆ ಮಾಡ್ತೇನೆ. ಇಲ್ಲಿದ್ದಾರಲ್ಲ ಈ ಬಡವರು ಕುಳಿತಿದಾರಲ್ಲ, ಇವರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ತಕ್ಕಂಥವ್ರ? ಯಾವುದೇ ಕಾರ್ಡ್ನ ತೆಗೆದು ಆನ್ಲೈನ್ ಅಲ್ಲಿ ಚೆಕಪ್ ಮಾಡಿದ್ರೆ ಇನ್ಕಮ್ ಟ್ಯಾಕ್ಸ್ ಅಂತಕ್ಕಂಥದ್ದು ಬರ್ತದೆ.
ನಿಮಗೆ ನಾನು ಆಹಾರ ಸಚಿವನಾಗಿ 1.5 ವರ್ಷ ಯಡಿಯೂರಪ್ಪ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿದೆ. ಕರೋನಾ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಯಾರು ಹಸುವಿನಿಂದ ಇರಬಾರ್ದು ಅಂತಕ್ಕಂಥದ್ದನ್ನ ತೀರ್ಮಾನವನ್ನು ಮಾಡಿ ಮನೆ ಮನೆಗೆ ಆಹಾರವನ್ನು ತಲುಪ್ತಕ್ಕಂಥ ಕೆಲಸವನ್ನ ಮಾಡಿದ್ವು. ಇವತ್ತು ತಮ್ಗೆಲ್ಲ ಏನ್ ಬಂದಿದೆ, ಬಡವರ ಇದನ್ನ ಕಾರ್ಡ್ಗಳನ್ನ ಕಿತ್ತಾಕ್ತಕ್ಕಂಥ ಕೆಲಸವನ್ನ ಮಾಡಿದಿರ. ನೀವು ಆಧಾರ್ ಕಾರ್ಡ್ ಇಂದ ಲಿಂಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಪಾನ್ ಕಾರ್ಡ್ಗೆ ಲಿಂಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ 1,000 ರೂಪಾಯಿ ಪೆನಾಲ್ಟಿ ಕಟ್ಟಿದ್ದಾರೆ. ಲೇಟ್ ಆಗಿದ್ದಕ್ಕೆ 1,000 ರೂಪಾಯಿ ಪೆನಾಲ್ಟಿ ಕಟ್ಟಿದ್ದಾರೆ. ಲಕ್ಷಾಂತರ ಜನ ಆ ರೀತಿ ಆಗಿರ್ತಕ್ಕಂಥ ಎಲ್ಲಾ ಕಾರ್ಡ್ಗಳನ್ನು ಈ ರಾಜ್ಯ ಸರ್ಕಾರ ರದ್ದು ಮಾಡಿದೆ. ಅದೇ ರೀತಿ ಯಾರೇ ಒಬ್ಬ ಬಡವ ಒಂದು 50,000, ಲಕ್ಷ, 2 ಲಕ್ಷ ಲೋನ್ ತಗೋಬೇಕು ಅಂತ ಅಂದ್ಬಿಟ್ಟು ಒಂದು ಸೊಸೈಟಿಗೋ ನ್ಯಾಷನಲೈಸ್ ಬ್ಯಾಂಕ್ ಹೋದ್ರೆ 3 ವರ್ಷದ IT returns ಕೊಡಿ ಅಂತಕ್ಕಂಥದ್ದು ಕೇಳ್ತಾರೆ. ಆ ನಿಲ್ಲಂತ ಕೊಟ್ಟಿದ್ದಾರೆ. ಲಕ್ಷಾಂತರ ಕುಟುಂಬದಲ್ಲಿ ನಿಲ್ಲಂತ ಕೊಟ್ಟಿದ್ದಾರೆ. ಯಾರು IT returns ಅನ್ನ ಕೊಟ್ಟಿದ್ದಾರೆ ಅವರೆಲ್ಲಾ ಕಾರ್ಡ್ಗಳು ಇವತ್ತು ರದ್ದಾಗಿವೆ. ನಾನು ಸಂಪೂರ್ಣವಾದ ಮಾಹಿತಿಯನ್ನ ತಾಂಡಿದ್ದೇನೆ. ಆ ಮಾಹಿತಿ ಇಟ್ಕೊಂಡೆ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು. ಕಾಲೇಜ್ ಸೇರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಕುಟುಂಬದಲ್ಲಿ ರೆಸಿಡೆನ್ಸ್ ಸರ್ಟಿಫಿಕೇಟ್, ಇನ್ಕಮ್ ಟ್ಯಾಕ್ಸ್ ಅನ್ನ ಕೇಳ್ತಾರೆ. ನಾವು ಒಂದು ಮಗನ್ ತಾಂತೀವಿ, ಮುಂದಿನ ವರ್ಷಕ್ಕೆ ಮಗಳು ತಾಂತೀವಿ. ಆ ತಾಂಡಂತ ಸಂದರ್ಭದಲ್ಲಿ ಒಂದು 80,000ಕ್ಕೋ 90,000ಕ್ಕೆ ಸೇರಿದ್ರೆ, ಎರಡು ಸೇರಿದ್ರೆ 1,60,000 ಆಯ್ತದೆ. ಆ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಒಂದೇ ಕುಟುಂಬದ ಅನೇಕ ಲಕ್ಷಾಂತರ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಇವತ್ತು ಇಲ್ಲಿರ್ತಕ್ಕಂಥ ಬಡವರ ಪರಿಸ್ಥಿತಿ ಇದಾದ್ರೆ, ನೀವು ಕೊಡ್ತಕ್ಕಂಥ ಏನು ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಆ BPL card ಇರ್ತಕ್ಕಂಥ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರಲ್ಲ, ಬಂದೇ ಇಲ್ಲ. 1.5 ವರ್ಷದಿಂದ ಅವ್ರು ಬಂದೇ ಇಲ್ಲ, ಒಂದು ತಿಂಗಳೂ ಬಂದಿಲ್ಲ. ಆ ನಾಗಮಂಗಲಿಂದ ಬಂದಿರ್ತಕ್ಕಂಥ ಒಂದು ಹೆಣ್ಣು ಮಗಳು 15 ವರ್ಷದಿಂದ ಗಂಡ ಹೆಂಡತಿ ಈಗ ಮಗು ಇರ್ತಕ್ಕಂಥದ್ದು ವಾಸ ಮಾಡ್ತಾ ಇರ್ತಕ್ಕಂಥದ್ದು ಶೀಟಿನ ಮನೆಯಲ್ಲಿ. ಅದಕ್ಕೆ ವಿರೋಧ ಪಕ್ಷ ನಾಯಕರು ಅಶ್ವಥ್ ನಾರಾಯಣ್ ಸರ್ ನಾವೆಲ್ಲರೂ ಭೇಟಿ ಕೊಟ್ಟಿದ್ದೀವಿ. ಇಂಥ ಸಾವಿರಾರು ಪ್ರಕರಣಗಳು ಬರ್ತಾ ಇದೆ. ನಾನು ಈ ಸರ್ಕಾರವನ್ನ ಒತ್ತಾಯನ ಮಾಡ್ತೇನೆ, ವಿಧಾನಸಭೆ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಇದನ್ನ ತಕ್ಷಣ ಸರಿಪಡಿಸಬೇಕು. ಆ ಬಡವರ ಶಾಪ ನಿಮ್ಮ ಸರ್ಕಾರದ ಮೇಲೆ ತಟ್ಟೆ ತಟ್ಟುತ್ತೆ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಏನಾಗಿದೆ, ಬಹುಶಃ ಇದು ವಿಧಾನಸಭೆ ಒಳಗಡೆ ಇದನ್ನ ಪ್ರಶ್ನೆ ಮಾಡ್ತೇವೆ. ತಕ್ಷಣ ಬಡವರ ನೆರವಿಗೆ ಬರಬೇಕು. ನಿಮ್ಗೇನಾದ್ರೂ ಕನಿಕರ ಇದ್ರೆ ಬರೀ ಟಿವಿ ಮುಂದೆ ಅಲ್ಲ, ಆ ಬಡವರ ಕಾರ್ಡ್ಗಳನ್ನೇನ್ ರದ್ದುಪಡಿಸಿದ್ರ, ಯಾವ್ದಾದ್ರು ರ್ಯಾಂಡಮ್ ಆಗಿ 10 ಕಾರ್ಡ್ನ ರಾಜ್ಯದಲ್ಲಿ ಚೆಕ್ ಮಾಡಿರ್ತಕ್ಕಂಥ ನಿಮ್ಮ ಅಧಿಕಾರಿಗಳಿದ್ದಾರೆ ತೋರಿಸಿ. ಲಕ್ಷಾಂತರ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ರ, ರ್ಯಾಂಡಮ್ ಆಗಿ ಯಾವ್ದಾದ್ರು ಚೆಕ್ ಮಾಡಿದ್ರ, 100 ಕಾರ್ಡ್ ಚೆಕ್ ಮಾಡಿದ್ರೆ ನಿಮ್ಮ ಅಧಿಕಾರಿಗಳ ತೋರಿಸಿ, ಈ ಕ್ಷೇತ್ರದಲ್ಲಿ ಇಂಥ ಮನೆ ಚೆಕ್ ಮಾಡಿದ್ದೇವೆ ಅಂತಕ್ಕಂಥದ್ದು. ಯಾವುದು ಚೆಕ್ ಮಾಡಿಲ್ಲ. ಆನ್ಲೈನ್ ನಲ್ಲಿ ಏನ್ ಮಾಡ್ತದೆ ಅದನ್ನ ರದ್ದು ಮಾಡಬೇಕು. ಇವತ್ತೊಂದು ಮಾರುತಿ ಕಾರ್ ತಗೊಂಡ್ರೆ 30,000ಕ್ಕೂ ಸಿಗುತ್ತೆ, 25,000ಕ್ಕೂ ಸಿಗುತ್ತೆ. ನೀನ್ ತಗೊಂಡೋಗಪ್ಪ.
ಕಾರ್ ಬೇಡ, ಹಂಗೆ ಫ್ರೀ ಬೇಕಾ ಕೊಟ್ಬಿಡ್ತೀವಿ ಅಂತಾರೆ. ಆ 4 ಚಕ್ರದ ಒಂದು ಮಾರುತಿ ಕಾರ್ ಇದೆ, ಅವ್ರ ಕಾರ್ನ ಇದಿದ್ ಮಾಡ್ತೀವಿ. ಯಾವ್ದಾದ್ರು ಒಂದು ಕಾರ್ ಹಳೆ ಕಾರು ಅದು 30,000, 25,000, 40,000 ಒಳಗಡೆ ಜೀವನೋಪಾಯಕ್ಕೆ ಅಂತ ತಗೊಂಡ್ರೆ ಅದನ್ನು ಕ್ಯಾನ್ಸಲ್ ಮಾಡ್ತೀರಿ. ನೀವು ಮಾಡಿ ಸರ್ಕಾರಿ ನೌಕರು ಅವ್ರು ಏನಾದ್ರೂ ಕಾರ್ಡ್ ತಗೊಂಡಿದ್ರೆ ಅಂಥವ್ರನ್ನ ಇದ್ದಿದ್ ಮಾಡಿ. IT ಪೇರ್ಗಳು, ನಾವೆಲ್ಲ IT ಪೇರ್ಗಳು, ನಮ್ಮಂತ ಇತ್ತು ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಮಾಡಿ ಪೆನಾಲ್ಟಿ ಹಾಕಿ. ಆದ್ರೆ ಬಡವರ ಅನ್ನ ಕಿತ್ಕೊಂತಕ್ಕಂಥ ಶಾಪ ನಿಮ್ಮ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ ಅಂತಕ್ಕಂಥದ್ದನ್ನ ಹೇಳಿ ತಕ್ಷಣ ಇದನ್ನ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನ ಸರ್ಕಾರವನ್ನ ಒತ್ತಾಯವನ್ನ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಸಿಎನ್ ಅಶ್ವಥ್ ನಾರಾಯಣ್, ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬು, ಎನ್ ಜಯರಾಮಣ್ಣ, ಬಿಬಿಎಂಪಿ ಭಾಗ್ಯ ಸದಸ್ಯರಾದ M Mahadev Dhaba, Srinivas N, Venkatesh, Venkatesh Murthy, Raghavendra, Thammannagowda, B Narayanaswamy, Surabhi Nagaraj ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಕನ್ಸಿಡರ್ ಮಾಡ್ತೀವಿ.
ಸರ್, ಅದು ಮೂರನ್ನು ಕೂಡಿ ನಮಗೆ ಅವರ ಕುಟುಂಬದ ಆದಾಯ 4 ಲಕ್ಷ ಈ ತರ ಬಂದಿದೆ ಸರ್.
ಹೆಂಗ್ ಕೂಡ್ಬಿಟ್ಟಿದ್ರಿ ನೀವು?
ನಾವು ಅದನ್ನ ಪರಿಶೀಲನೆ ಮಾಡಿಬಿಟ್ಟು ಅನರ್ಹರಾದ್ರೆ ಮಾತ್ರ.
ಹಾ, ಅದು ಅಲ್ಲಮ್ಮ, ಈಗ ಒಂದ್ ನಿಮಿಷ. ಮೊದಲನೇ ಮಗ 1 ಲಕ್ಷ ರೂಪಾಯಿ ಕೊಟ್ಟಿರ್ತಾನೆ, ಇಲ್ಲ ಮಧ್ಯವರ್ತಿ ಹೋದ್ರೆ ಅವ್ನು 60,000ಕ್ಕೆ ಮಾಡ್ಕೊಡ್ತಾರೆ ತಾಲೂಕು ಆಫೀಸಲ್ಲಿ ದುಡ್ಡು ಕೊಟ್ರೆ. ಇದನ್ನ ಮೂರ್ನು ತಗೊಂಡ್ರೆ ಅದನ್ನ ಅವ್ನ್ 2 ಲಕ್ಷ ಆಯ್ತದ ಆದಾಯ. ನೀವು ತಗೊಂಬೇಕಾಗಿರೋದು ಯಾವ್ದಾದ್ರು ಒಂದು, ಇಲ್ಲ ಜಾಸ್ತಿ ಇರೋದು, ಇಲ್ಲ ಕಡಿಮೆ ಇರೋದು ತಂದ್ರೆ ಇಲ್ಲ ಪರೀಕ್ಷೆ ನೀವು ಮಾಡ್ತಾ ಇರೋದು ಮೂರ್ನು ಕೊಟ್ಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀರಿ.
ಪರಿಶೀಲನೆ ಮಾಡ್ಬೇಕು.
ಆಮೇಲೆ ಆಗಿದೆ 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 ಆಗಿದೆ, ನನ್ನ ಹತ್ರ ಮಾಹಿತಿ ಇದೆ.
ಇಲ್ಲ ಸರ್,
ಕಾರ್ಡ್ಗಳು ಆ ಥರ ಯಾವ್ಯಾವ ಆಗವೆ, ನಾನು ಅದರಲ್ಲಿ ಕೆಲಸ ಮಾಡಿದ್ದೀನಿ, ನೀವು ಅಲ್ಲಿ ಅಧಿಕಾರಿಗಳಿಗಿದ್ದೀರಿ. ಎರಡನೇದು, ಆಧಾರ್ ಕಾರ್ಡ್ನ ಪಾನ್ ಕಾರ್ಡ್ಗೆ ಲಿಂಕ್ ಮಾಡ್ತಕ್ಕಂಥ 1.5 ಲಕ್ಷ ಕಾರ್ಡ್ ಇದಾಗಿದೆ, ಹೆಚ್ಚು ಕಡಿಮೆ ಆಗಿದೆ, ಅದನ್ನ ಕೇಳಬೇಕು.
ಕೊಟ್ಟರು. ತಕ್ಷಣ ಈ ಬಡವರ ವಿರೋಧಿ ಸರ್ಕಾರವಾಗಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತ 18 ತಿಂಗಳಲ್ಲೂ ಪ್ರತಿನಿತ್ಯ ಪ್ರತಿ ಕ್ಷಣನೂ ಬಡವರ ವಿರೋಧಿಯಾಗಿದೆ, ರೈತರ ವಿರೋಧಿಯಾಗಿದೆ, ಮಹಿಳೆಯರ ವಿರೋಧಿಯಾಗಿದೆ, ಯುವಕರ ವಿರೋಧಿಯಾಗಿದೆ, ದಲಿತರ ವಿರೋಧಿ. ಇಂಥ ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸ್ಬೇಕು. ಇಂಥ ಬಡವರ ವಿರೋಧಿಯಾಗಿರುವಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಏನೊಂದು BPL card ರದ್ದಾಗಿದೆ, ಈ ರದ್ದಾಗಿರುವಂತಹ BPL card ಅನ್ನ ರಿವೋಕ್ ಮಾಡಿಸಿ ಮತ್ತೆ ಅವ್ರು ಪಡೆಯೋ ರೀತಿಯಲ್ಲಿ ಬಡವರಿಗೆ ನ್ಯಾಯವನ್ನು ಕೊಡಿಸ್ಬೇಕು, ಅವ್ರಿಗೆ ರೇಷನ್ ಅನ್ನು ಕೊಡಿಸ್ಬೇಕು, ಅವ್ರಿಗೆಲ್ಲ ಬಡವರ ಪರವಾಗಿ ಏನೆಲ್ಲ ಯೋಜನೆಗಳಿದೆಯೋ ಅದು ಆರೋಗ್ಯದಲ್ಲಾಗ್ಲಿ, ಶಿಕ್ಷಣದಲ್ಲಾಗಿರ್ಲಿ,
ನಿಮ್ಮ ಸೈಡ್ ಸರ್ಸಿ ನೀವು ಕೇಳ್ಕ ಕುಂತ್ಕೊಳ್ಳಪ್ಪ, ಅಲ್ಲಿ ಕೆಳಗೆ ಕುಂದ್ರ. ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ ಯೋಜನೆ ಆಗಿರ್ಲಿ, ಯಾವುದೇ ಯೋಜನೆಗಳು ಕೈ ತಪ್ಪಬಾರ್ದು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಮನಗಂಡು ಇವತ್ತು ಬಡವರ ಮನೆಗಳಿಗೆ ಭೇಟಿಯನ್ನು ಕೊಟ್ಟು ಬಡವರೆಲ್ಲ ಮುಂದೆ ಬಂದರು. ನೋಡಿ, ನಮ್ಗೆಲ್ಲ ಈ ರೀತಿ ಅನ್ಯಾಯ ಆಗಿದೆ ಅನ್ನೋದನ್ನ ಅವರು ಬಹಳ ಸ್ಪಷ್ಟವಾಗಿ ಇವತ್ತು ವಿಧವೆಯರು, ಅಂಗವಿಕಲರು, ಇವತ್ತು ಕಾಯಿಲೆಯಿಂದ ನರಳುತ್ತಿರುವಂತ.